ನಮಸ್ತೆ ಎಲ್ಲರಿಗೂ. ಇದು ಶನಿವಾರ ಮಾಡಿದ ವಿಡಿಯೋ, ಲಾಲ್ಬಾಗ್ ಹೋಗೋ ಹಿಂದಿನ ದಿನ ಮಾಡಿದ ವಿಡಿಯೋ. ನಾನು ಕೆಲಸ ಏನೂ ಇಲ್ಲ ಅಂತ ಅಲ್ಲಿ ಕೂತಿದ್ದೆ, ಬಂದು ಹ್ಯಾಪಿ ಮಾತಾಡಿಸ್ತಾ ಇತ್ತು. ಅದು ಹಂಗೆ ನಿಮಗೆ ಶೇರ್ ಮಾಡಿದ್ದೀನಿ. ಒಬ್ಬೊಬ್ಬರು ಕೇಳ್ತಾ ಇದ್ದಾರಲ್ವ ಹ್ಯಾಪಿ ಹೆಂಗಿದೆ ಅಂತ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಅಲ್ಲಿ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಐತೆ ಅಂತ ಅನಿಸಿದರೆ ಲೈಕ್ ಮಾಡಿ. ನೋಡಿದವ್ರು ತುಂಬ ಜನ ಇರ್ತಾರೆ, ಲೈಕ್ ಇರಲ್ಲ, ಕಮೆಂಟ್ಸ್ ಇದ್ದಷ್ಟು ಕೂಡ ಲೈಕ್ ಇರಲ್ಲ. ಅದರಿಂದ ನೋಡಿ ಇಲ್ಲಿ ಮೊಗ್ಗು ಆಗ್ತಾಯಿದ್ದಾವೆ ನಿಧಾನವಾಗಿ. ಹ್ಯಾಪಿ ಓಡಾಡೋದಕ್ಕೆ ಚೆನ್ನಾಗಿ ಮೊಗ್ಗು ಆಗ್ತಾಯಿದ್ದಾವೆ. ಪದೇ ಪದೇ ಅದೇ ಹೇಳ್ತೀನಿ ಅಂತ ಅನ್ಕೋಬೇಡಿ, ಯಾಕೆಂದರೆ ಒಂದು ವರ್ಷ ನನಗೆ ದಾಸವಾಳ ಇಲ್ಲದೆ ಇರೋವಾಗ ಎಷ್ಟು ಬೇಜಾರಾಯಿತು ಅಂತ ನನಗೆ ಗೊತ್ತದು. ಎಷ್ಟು ಗಿಡ, 48 46 ಗಿಡ ಇದ್ದಾವೆ ದಾಸವಾಳ, ಅದರಲ್ಲಿ ಒಂದು ಹೂವು ಇಲ್ಲ ಅಂದಾಗ ಎಷ್ಟು ಬೇಜಾರಾಗಿತ್ತಲ್ವ. ವರ್ಷದಿಂದ ಒಂದು ಹೂವು ನೋಡಿರಲಿಲ್ಲ ನಾನು. ಇವಾಗ ಹೂವು ಆಗೋದಕ್ಕೆ ನಾನು ಖುಷೀಲಿ ಹೇಳ್ತಾ ಇರ್ತೀನಿ, ತೋರಿಸ್ತಾ ಇರ್ತೀನಿ. ಇದೂ ಅಷ್ಟೇ ನಾಟಿದು ಸ್ವಲ್ಪ ಲೇಟಾಗಿ ಅರಳುತ್ತೆ, ಲೇಟಾಗಿ ಇದಾಗುತ್ತೆ. ಇದೊಂದು ಪರ್ಪಲ್ ಕಲರು, ಇದು ಚೆನ್ನಾಗಿದೆ. ಅಂದರೆ ಅದರಷ್ಟು ಅಗಲವಾಗಿ ಅರಳಲ್ಲ, ಇದು ಇಷ್ಟೇ ಅರಳೋದು. ಇದ್ರ ಮೊಗ್ಗು ಕೂಡ ಒಂಥರ ಬೇರೆ ಥರನೇ ಇರುತ್ತೆ, ಮಾಮೂಲಿ ದಾಸವಾಳದ ಥರ ಇರಲ್ಲ ಇದು ಪರ್ಪಲ್ಲು. ಎಷ್ಟು ಥರ ದಾಸವಾಳ ಇದಾವೋ ನಮಗೆ ಗೊತ್ತಿಲ್ಲ. ಇವೆಲ್ಲ ನಾಟಿವು. ಇದು ಒಂಥರ ಬಿಡು, ನಾನು ಆ ಥರ ನೋಡಿ ಅದು ಕಾಣ್ದಂಗೆ ಮರೆ ಮಾಡಿ ಇಡ್ತಾಯಿದ್ದೀನಿ, ಸಾರಿ ಮರೆ ಮಾಡ್ತಾ ಇಡ್ತಾಯಿದ್ದೀನಿ ಅಂದರೆ ಅಳಿಲಿನ ಕಾಟಕ್ಕೆ ಯಾವಾಗ ಇಲ್ದಾಗ ಬಂದು ಕಚ್ಬಿಡುತ್ತೋ ಅನ್ನೋ ಬೈಕೇನೆ ಆ ಥರ ಮೊಗ್ಗು ನೇತಾಡ್ತಾಯಿದ್ರೆ ನಾನು ಇಡ್ತೀನಿ. ಸಾವಂತಿಗೆಗಳು ನಾನು ಒಂದು ಸ್ವಲ್ಪ ಹೂವು ಆವಾಗ ಹಾರ್ವೆಸ್ಟ್ ಮಾಡಿದ್ನಲ್ಲ, ಅದಾದಮೇಲೆ ಮತ್ತೆ ಹೊಸ ಮೊಗ್ಗುಗಳು ಆಗ್ತಾಯಿದ್ದಾವೆ. ಆಮೇಲೆ ತುಂಬ ಇದು ಜಾಸ್ತಿ ಇರೋದಕ್ಕೆ ಒಂದೊಂದು ಸರಿ ನೋಡೋಕೆ ಅಷ್ಟು ಚೆನ್ನಾಗಿರೋದಕ್ಕೆ ಹೂವು ಕೀಳೋಕೆ ಮನಸ್ಸೇ ಬರೋಲ್ಲ ಅವನ್ನ. ಬೇರೆ ಇವಾಗ ದಾಸವಾಳ ಬೇರೆ ಹೂವು ಸಿಗೋದ್ರಿಂದ ಇವನ್ನೂ ಕೀಳ್ತಾ ಇಲ್ಲ ನಾನು. ಇನ್ನೂ ಚೆನ್ನಾಗಿ ಜಾಸ್ತಿ ಆಗಿದೆ ಹೂವು. ಇದು ಒಂದು ಲೈನ್ ಕಮ್ಮಿ ಮಾಡ್ಬೇಕು, ಯಾಕೆಂದರೆ ಇಲ್ಲಿ ಕ್ಲೀನ್ ಮಾಡೋಕ್ಕಾಗಲ್ಲ ಮಳೆಗಾಲದಲ್ಲಿ. ಸ್ವಲ್ಪ ಮಳೆಗೆ ಎಲ್ಲ ಬಂದು ಮಣ್ಣು ಅಲ್ಲಿ ಸೇರ್ಕೊಂಬಿಟ್ಟಿರುತ್ತೆ, ಅವಾಗ ನಾವು ಗುಡಿಸ್ಕೊಳಕ್ಕಾಗಲ್ಲ. ಅದರಿಂದ ಸ್ವಲ್ಪ ಅವ್ರನ್ನ ಒಂದು ಲೈನ್ ತೆಗೆದುಬಿಟ್ರೆ ನಮಗೆ ಆ ಸೈಡ್ ಈ ಸೈಡ್ ಮಾತ್ರ ಇದ್ದಾಗ ಕ್ಲೀನಿಂಗ್ ಈಸಿ ಆಗುತ್ತೆ. 3 ಲೈನ್ ಇಟ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ನಾನು ಇದೊಂದು ಕಡೆ ಇನ್ನೊಂದು ಕಡೆ 3 ಲೈನ್ ಇಲ್ಲೊಂದೇ ಇಟ್ಟಿರೋದು, ಇನ್ನು ಬೇರೆ ಕಡೆ ಎಲ್ಲೂ ಇಟ್ಟಿಲ್ಲ. 3 ಸಾಲ ಬರೋಂಗೆ ಎಲ್ಲ 2 ಸಾಲು ಬರೋಂಗೆ ಇಟ್ಟಿದ್ದೀನಿ, ಇಲ್ಲ 1 ಸಾಲು ಬರೋಂಗೆ ಇಟ್ಟಿದ್ದೀನಿ. ಆ ಥರ ಇರೋದ್ರಿಂದ ಮಧ್ಯೆ ಓಡಾಡೋಕ್ಕೂ ಚೆನ್ನಾಗಿರುತ್ತೆ, ಇದು ಇರುತ್ತೆ. ನಾನು ಹಣ್ಣಿನ ಗಿಡ ಆನ್ಲೈನಲ್ಲಿ ತರಿಸಿದ್ವು, ಅಲ್ಲಿ ಮೇಲಿಟ್ಟಿದ್ದೀನಿ. ಆಪಿ ಸುಮ್ಮನೆ ಇರೋಲ್ಲ, ಕಿತ್ತಾಕುತ್ತೆ. ಅದರಿಂದ ನೋಡಿ ಇದು ಅದೇನಪ್ಪ ಬಾರ್ಬರಸ್ ಚೆರ್ರಿ ಅಲ್ಲ, ವಾಟರ್ ಆಪಲ್ಲು. ಇದನ್ನು ರಿಪೋರ್ಟ್ ಮಾಡಿರೋ ವಿಡಿಯೋ ತೋರಿಸಿದ್ದೀನಿ ಅನಿಸುತ್ತೆ ನಿಮಗೆ. ಒಂದು ಸ್ವಲ್ಪ ವಿಡಿಯೋ ಮಾಡಿದಾಗ ಹಾಕೋದು ಮುಂದೆ ಮುಂದೆ ಆಗಿರುತ್ತೆ, ದಯವಿಟ್ಟು ತಪ್ಪು ತಿಳಿಬೇಡಿ. ಯಾಕೆಂದರೆ ಎಡಿಟಿಂಗ್ ಮಾಡೋದು ಲೇಟ್ ಆಗಿಬಿಡುತ್ತೆ. ಆವಾಗ ನಾನು ಯಾವುದು ವಾಯ್ಸ್ ಕೊಟ್ಟಿರ್ತೀನೋ ಅದನ್ನು ನಿಮ್ಮ ಜೊತೆ ಅಪ್ಲೋಡ್ ಮಾಡಿಬಿಡ್ತೀನಿ. ಇದು ಸ್ವಲ್ಪ ಎಲೆಗಳೆಲ್ಲ ತೆಗೆದ್ಮೇಲೆ ಚೆನ್ನಾಗಿ ಚಿಗುರಿತ್ತು, ಆದರೆ ಮಳೆ ಜೊತೆಗೆ ಹುಳನೂ ಬರುತ್ತಲ್ವ, ಆವಾಗ ಎಲೆಗಳಿಗೂ ಹುಳ ಬರುತ್ತೆ. ಅದನ್ನು ಡೈಲಿ ನಾನು ನೋಡಿಬಿಟ್ಟು ನೋಡಿ ಈ ಥರ ತೆಗೆದುಬಿಡ್ತೀನಿ. ಗಿಡ ಬುಷಿಯಾಗೈತೆ ಅಂತ ಹಂಗೆ ಬಿಟ್ರಿಗಿನ್ನ ನಮಗೆ ಬೆಸ್ಟ್ ಅಟ್ಯಾಕ್ ಆಗೋದು ಜಾಸ್ತಿ. ಅದರಿಂದ ನಾನು ಯಾವಾಗಲೂ ಅಷ್ಟೇ ಇದೇ ಥರ ಮಾಡೋದು. ಔಷಧಿ ಹೊಡೆಯೋದಕ್ಕಿಂತ ಇದು ಬೆಸ್ಟು ಅನಿಸುತ್ತೆ ನನಗೆ. ಔಷಧಿ ಹೊಡೆದ್ರು ಕೂಡ ಇವಾಗ ಮಳೆ ಬಂದುಬಿಡುತ್ತೆ, ನಾವು ಹೊಡೆದಿದ್ದು ವೇಸ್ಟ್ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಗೊಬ್ಬರ ಕೊಟ್ರೂ ಅಷ್ಟೇ, ಔಷಧಿ ಹೊಡೆದ್ರೂ ಅಷ್ಟೇ, ನೀಮ್ ಆಯಿಲು. ಆಮೇಲೆ ಇದನ್ನು ತಿರ್ಗಾ ಮಾರನೇ ದಿನ ರೀಪಾಟ್ ಮಾಡಿದ್ದು ಇವನ್ನೆಲ್ಲ ನಾನು ನಿಮಗೆ ಹೇಳಿದ್ದೀನಿ. ಆಪಲ್ಲು ಆಮೇಲೆ ವಾಟ್ರ್ ಆಪಲ್ಲು ಮಹೇಶ ನಾನು ಮಾಡಿದ್ದು ಅಂತೇಳ್ಬಿಟ್ಟು ತಿರ್ಗಾ ಅದನ್ನು ಹಾಕಿದ್ದೀನಿ ನಿಮಗೆ. ಅವ್ನು ಮಾಡೋದು ವಿಡಿಯೋ ಮಾಡಿ ತೋರಿಸಿದ್ದೀನಿ ನಿಮಗೆ, ಯಾವ ಥರ ಯಾರ ಕೈಲೇ ರಿಪೋರ್ಟ್ ಮಾಡಿಸಿದ್ದು ಅಂತ. ಅದಾದಮೇಲೆ ಇದು 2 ದಿನದ್ದು ವಿಡಿಯೋ, ರಿಪೋರ್ಟ್ ಆದಮೇಲೆ ಹೆಂಗಿದಾವೆ ಅನ್ನೋದು ತೋರಿಸ್ತಾ ಇದ್ದೀನಿ ಇದರಲ್ಲಿ. ನೋಡಿ ಇಷ್ಟೂ ಗಾರ್ಡನ್ನು ಇವಾಗ ನೋಡಿ ಹೂವು ನೋಡಿ ಹೆಂಗೆ ಕಾಣುತ್ತೆ ಅಂತ. ಇಷ್ಟು ಒಂದು ಹೂವನೂ ಕಾಣಿಸ್ತಾ ಇರಲಿಲ್ಲ. ನನಗೊಬ್ಬರು ಕಮೆಂಟಲ್ಲೂ ಹೇಳಿದರು ಆವಾಗ, ಹೂವು ನಿಮ್ಮ ಗಾರ್ಡನಲ್ಲಿ ಹೂವನ್ನೇ ನೋಡ್ಸಲ್ಲ ನೀವು, ಬರೀ ಗಿಡಗಳು ತೋರಿಸ್ತೀರಾ ಅಂತ. ಆವಾಗ ಇರಲಿಲ್ಲ. ಆಮೇಲೆ ಅವತ್ತು ಭಾನುವಾರ ಇದು ಲಾಲ್ಬಾಗ್ ಹೋಗಿದ್ದು, ಹೋಗಿ ಬಂದು ರಾತ್ರಿ ಹೂವು ಅರಳಿರೋದು ನೋಡಿಸ್ತೀನಿ ನಿಮಗೆ. ಇನ್ನೂ ಒಂದಿತ್ತು ಅಂತ ಹೇಳಿದ್ನಲ್ಲ, ಆವಾಗ ಅರಳಿರೋದಿದು. ಅದಕ್ಕೆ ಪೂಜೆ ಮಾಡ್ತಾಯಿದ್ದಾರೆ ನಮ್ಮ ಅಳಿಯ. ಈ ಸರಿ ಇದು ಬ್ರಹ್ಮಕಮಲ ಎಷ್ಟೊಂದು ಹೂವು ಅರಳಿದೆ, ಮತ್ತು ಮೊಗ್ಗಾಗ್ತಾಯಿದೆ ಇವಾಗ. ಮತ್ತೆ ಇನ್ನೂ ಒಂದು ಚಿಕ್ಕ ಚಿಕ್ಕ ಒಂದೇ ಹೋದ ಸರಿ 3 ಬಿಟ್ಟಿತ್ತಲ್ಲ, ಅದರಲ್ಲೇ 3 ಒಂದೇ ಎಲೆಯಲ್ಲಿ 3 ಮೊಗ್ಗಾಗ್ತಿದೆ ನೋಡಿ, ಖುಷಿ ಆಯ್ತಿದೆ. ಎರಡನೇ ಸರಿ ಮತ್ತೆ ಸ್ಟಾರ್ಟ್ ಆಗಿದೆ. ಹೋದ ಸರಿನೂ ಅಷ್ಟೇ 4 ಸರಿ ಬಿಟ್ಟಿತ್ತು. ಅದ್ರ ಜೊತೆಗೆ ಇದು ನೋಡಿ ಸೌಗಂಧಿಕ ಪುಷ್ಪ ಫಸ್ಟ್ ಹೂವು ನನಗೆ. ಇದೂ ಅಷ್ಟೇ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ, ಘಮ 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 ಅಂತ ಇರುತ್ತೆ. ಪಕ್ಕದಲ್ಲಿ ಹೂವು ಕಿತ್ತು ಇಟ್ಬಿಟ್ರೆ ನಮಗೆ ಸೆಂಟ್ ಹಾಕೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ ಹೂವು. ಅದರಲ್ಲಿ ಎಲ್ಲನೂ ಕಳಿಸಿದ್ದಾರೆ ಉಡುಪಿಯಿಂದ. ಏನು ಇವಾಗ ಅದು ಚಿಗುರ್ತಾ ಇದೆ ಗೆಡ್ಡೆಗಳು, ಕಳಿಸಿದ್ರು ಅವರು. ಅದು ನಂಗೆ ಗೊತ್ತಿರಲಿಲ್ಲ ಅದರಲ್ಲಿ ಎಲ್ಲೋ ಇತ್ತು ಅಂತ. ಅವರೇ ನನ್ನ ಗಾರ್ಡನಲ್ಲಿ ನೋಡಿಬಿಟ್ಟು ಹೇಳ್ಬಿಟ್ಟು ಮೊನ್ನೆ ಉಡುಪಿಯಿಂದ ಬಂತು ಅಂತ ಹೇಳಿದ್ನಲ್ಲ ಫಾಲೋವರು, ಅವ್ರದ್ದು ಕಳಿಸಿರೋವು. ಅವರು ಸ್ವಲ್ಪ ದಾಸವಾಳ ಅವೆಲ್ಲ ಸ್ವಲ್ಪ ಚಿಗುರಿಲ್ಲ, ನೋಡಬೇಕು ನೆಕ್ಸ್ಟು. ಆಮೇಲೆ ಗುಲಾಬಿನೂ ಅಷ್ಟೇ ಕಟ್ಟಿಂಗ್ ಒಂದೇ ಒಂದು ಚಿಗುರಿದೆ, ಮಿಕ್ಕಿದ್ದಿಲ್ಲ.
ಆಮೇಲೆ ರಾಯಚೂರವ್ರು ಕೊಟ್ಟಿರೋವೆಲ್ಲ ಚಿಗುರಿದ್ದಾವೆ ಕಟಿಂಗು. ಒಂದೊಂದು ಕಟಿಂಗು ದೂರದಿಂದ ಬರೋವಾಗ ನಮಗೆ ಇಲ್ಲಿ ಬರೋಷ್ಟೊತ್ತಿಗೆ ಸ್ವಲ್ಪ ಬಾಡ್ದಂಗೆ ಆಗ್ಬಿಡುತ್ತಲ್ವ, ಬರೋದಕ್ಕೆ ಕಷ್ಟ ಅನಿಸುತ್ತೆ. ನಾವು ಅಲ್ಲೇ ಕಿತ್ತಿ ಅಲ್ಲೇ ಮಾಡೋದ್ರಿಂದ ಬೇಗನೆ ಬರ್ತವೆ, ಬೇಗ ಬಂದು ಕಟಿಂಗು ನಮಗೆ ಸಕ್ಸಸ್ ಆಗುತ್ತೆ. ಆದ್ರೂ ನಾವು 10 ಕಟಿಂಗ್ ಇಟ್ಟರೆ 10 ಕಟಿಂಗು ಸಕ್ಸಸ್ ಆಗೋಲ್ಲ, 3 4 5 6 ಬರುತ್ತೆ ಮಳೆಗಾಲದಲ್ಲಿ. ಇನ್ನು ಮಿಕ್ಕಿದ್ದು ಇದು ಹಣ್ಣು ದಾಸವಾಳ ಕಟಿಂಗಿಂದ ಯಾವ್ಯಾವ ಬರ್ತವೋ ಆ ಗಿಡಗಳು ಮಾತ್ರ ಇಟ್ಕೋಬೋದು. ಆಮೇಲೆ ಇವಾಗ ಮಳೆಗಾಲಕ್ಕೆ ಅಷ್ಟೊತ್ತಿಗೆ ಬೀಜಗಳು ಯಾವ್ಯಾವ ಹಾಕ್ಕೋಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ದಸರಾ ದೀಪಾವಳಿಗೆ ಚೆಂಡು ಹೂವಿನ ಹೂ ಬರ್ತವೆ, ಚೆಂಡು ಹೂವಿನ ಬೀಜಗಳು ಅವೆಲ್ಲ ಹಾಕ್ಕೋಬೇಕು. ಇವಾಗ ಹಾಕ್ಕೊಂಡ್ರೆ ಒಂದು 15 ದಿನ ತಿಂಗಳು ಬೇಕು ಅವು ಸಸಿಗಳು ನಾಟಿ ಮಾಡೋಕ್ಕೆ. ಆವಾಗ ಚೆಂಡು ಹೂವಿನ ಗಿಡ ಒಂದು ಸರಿ ಬಂದ ತಕ್ಷಣ ಸಸಿಗಳು ಬೇಗ ಬೇಗ ದೊಡ್ಡದಾಗ್ತವೆ, ಗಿಡನೂ ಬೇಗ ದೊಡ್ಡವಾಗ್ಬಿಡ್ತವೆ. ಆದ್ದರಿಂದ ಇವಾಗ ಈ ತಿಂಗಳು ಕೊನೆ ಅಷ್ಟೊತ್ತಿಗೆ ಹಾಕ್ಸ್ಕೊಂಬಿಟ್ರೆ ನಾವು ಮಧ್ಯದಲ್ಲೋ ಕೊನೆಯಲ್ಲೋ ಸರಿ ಹೋಗುತ್ತೆ. ಆಮೇಲೆ ಬರೋ ತಿಂಗಳು ಚಪ್ರದವರೆಕಾಯಿ ಬೀಜಗಳೆಲ್ಲ ಇಟ್ಕೋಬೇಕು. ಈ ಥರ ನೋಡಿ ಪೂಜೆ ಮಾಡ್ತಾಯಿದ್ದೀವಿ. ಮಾಡಿಬಿಟ್ಟು ಅದೊಂದು ಹೂವು ತಗೊಂಡೋಗಿದ್ದಾಯಿತು, ಪೂಜೆ ಇಟ್ಟಿದ್ದಾಯಿತು. ಈ ಸರಿ ವಾರದಲ್ಲಿ ಅರಳಿರಲಿಲ್ಲ ಇವು, ಯಾವಾಗ ಬೇರೆ ದಿನವೇ ಅರಳಿದ್ವು. ಅಂದರೆ ನೋಡೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು ಅಷ್ಟೇ ಚೆನ್ನಾಗಿರುತ್ತೆ. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ನೋಡಿದವ್ರು ಒಂದು ಲೈಕ್ ಕೊಟ್ಟೋಗಿ.